ಈಗ ಮಾನ್ಯ ಲೋಕೋಪಯೋಗಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸರ್ ಅವರಿಂದ ನಲ್ನುಡಿಗಳು.
ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. ಬೆಳಗಾವಿಯಲ್ಲಿ ಇವತ್ತು ನಗರಾಭಿವೃದ್ಧಿ ಇಲಾಖೆ, ಪೌರಾಡಳಿತ ಇಲಾಖೆ ಹಾಗೂ ಜಿಲ್ಲಾಡಳಿತ ಆಶ್ರಯದಲ್ಲಿ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರ ನೀಡುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಆತ್ಮೀಯರಾದ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರೇ, ಸ್ಥಳೀಯ ಶಾಸಕರು ಆತ್ಮೀಯರಾದ ರಾಜು ಸೇಠ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಹಿರಿಯರಾದ ಪ್ರಕಾಶ್ ಹುಕ್ಕೇರಿ ಅವರೇ, ಇನ್ನೂರ ಎಂ ಎಲ್ ಸಿಗಳಾದ ಆತ್ಮೀಯ ಚನ್ನರಾಜ್ ಪಟ್ಯಾಳಿ ಅವರೇ, ಬೆಳಗಾವಿ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರಾದ ಶ್ರೀಮತಿ ಶೋಭಾ ಅವರೇ, ಅವರೆಲ್ಲ ಸದಸ್ಯರೇ, ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಮಾಡಬೇಕು. ಕಾರ್ಯಕ್ರಮ ಮೂಲಕ ಇವರಿಗೆಲ್ಲ ನೇಮಕಾತಿ ಪತ್ರ ನೀಡಬೇಕಂತ ವಿಶೇಷ ಆಸಕ್ತಿ ವಹಿಸಿದಂತ ಜಿಲ್ಲಾಧಿಕಾರಿಗಳಾದ ನಿತೇಶ್ ಪಾಟೀಲ್ ಅವರೇ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಅವರೇ, ಮಹಾನಗರ ಪಾಲಿಕೆ ಆಯುಕ್ತರಾದ ಅಶೋಕ್ ದುಡುಗುಂಟಿ ಅವರೇ, ವೇದಿಕೆ ಮೇಲಿರುವ ಎಲ್ಲ ಆತ್ಮೀಯರೇ, ವಿಶೇಷವಾಗಿ ಇವತ್ತಿನ ನೇರ ನೇಮಕಾತಿ ಆದೇಶ ಪತ್ರ ಪಡಲಿಕ್ಕೆ ಬಂದಿರುವಂತಹ ನಗರ ಪಾಲಿಕೆ ಮತ್ತು ವಿವಿಧ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿ ಎಲ್ಲ ಪೌರ ಕಾರ್ಮಿಕರೇ, ಮಾಧ್ಯಮದ ಮಿತ್ರರೇ, ಬಹಳ ದಿನಗಳಿಂದ ಈ ಹೋರಾಟವನ್ನು ನೋಡ್ತಾ ಇದ್ದೀವಿ. ಸುಮಾರು ವರ್ಷಗಳಿಂದ ನಮ್ಮನ್ನ ಕಾಯಂಗೊಳಿಸ್ಬೇಕು, ಬಹಳ ಕಷ್ಟದ ಕೆಲಸ ನಾವು ಮಾಡ್ತೀವಿ ಅಂತ ಸುಮಾರು ದಿನಗಳಿಂದ ಆಯಾ ಸರ್ಕಾರಗಳಲ್ಲಿ ಒತ್ತಡವನ್ನ ನೋಡ್ತಾ ಇದ್ದೀವಿ. ಅವರ ಬೇಡಿಕೆಯನ್ನ ಕೊನೆಗೆ ಈಡೇರಿಸುವಂತ ಭಾಗ್ಯ ಇವತ್ತು ಬಂದಿದೆ. ಬಹಳ ಒಳ್ಳೆಯ ನಿರ್ಣಯ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬೇರೆಯವರೆಲ್ಲ ಕೂಗಿದೆ, ಆದ್ರೆ ಇವರಿಗೆ ಕೂಗುವಂತ ಶಕ್ತಿ ಬಹಳ ಕಡಿಮೆ ಇದೆ. ಆದ್ರೆ ಹಿಂದಿನ ಸರ್ಕಾರ ಇಪ್ಪತ್ತೆರಡರಲ್ಲಿ ಆದೇಶ ಮಾಡಿ ನೇರ ನೇಮಕಾತಿ ಮಾಡುವಂತ ಒಂದು ಪ್ರಯತ್ನ ಮಾಡಿದೆ. ಹಿಂದಿನ ಸರ್ಕಾರಕ್ಕೂ ಮತ್ತು ಇವತ್ತಿನ ಜಾರಿ ಮಾಡಿರುವಂತ ಈಗಿನ ಸರ್ಕಾರ ಎರಡು ಕೂಡ ಇದರ ಶ್ರೇಯಸ್ಸು ಖಂಡಿತವಾಗಿ ಹೋಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ತಾವೆಲ್ಲ ಇಲ್ಲಿವರೆಗೆ ಕಾಯಂ ಇರಲಿಲ್ಲ. ಇವತ್ತಿನ ನೀವೆಲ್ಲ ಕಾಯಂ ಆಗಿದ್ರೆ ಡಿ ಸಿ ಆರ್ ಹೇಳಿದ್ರೆ ಇನ್ನೂ ಸುಮಾರು ನಾಲ್ಕು ಕೋಟಿಗಿಂತ ಹೆಚ್ಚಿಗೆ ಇನ್ನೂ ಕೊಡಬೇಕಾಗಿದೆ ನಮ್ಮ ಜಿಲ್ಲೆಯಿಂದ. ಬಹುಶಃ ಅದು ನ್ಯಾಯಾಲಯ ತಡೆಯಾದ್ರಿಂದ ವಿಳಂಬ ಆಗಿರ್ಬೋದು. ಆದ್ರೆ ಸರ್ಕಾರ ಆ ಕಡೆ ಗಮನ ಹರಿಸ್ತದೆ, ನಿಮಗೆ ಕೂಡ ನ್ಯಾಯ ಕೊಡುವಂತ ಪ್ರಯತ್ನ ಈ ಸರ್ಕಾರದಲ್ಲಿ ಆಗ್ತದಂತ ಭಾವನೆಯನ್ನ ವ್ಯಕ್ತ ಮಾಡ್ತಾ ತಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಬೇಕು. ಯಾಕೆ ನೀವೆಲ್ಲ ನಗರ ಸ್ವಚ್ಛ ಇಡುವಂತ ಒಂದು ಬಹಳ ಪ್ರಾಮಾಣಿಕ ಕೆಲಸ ಅಂತ ಹೇಳ್ಬೇಕಾಗ್ತದೆ. ಬಹುಶಃ ಕೆಲಸ ಮಾಡ್ಲಿಕ್ಕೆ ಯಾರೇ ಎಷ್ಟೇ ಸ್ಯಾಲರಿ ಕೊಟ್ರೆ ಯಾರು ಕೂಡ ಬರೋಲ್ಲ. ಆದ್ರೆ ನೀವೆಲ್ಲ ಕಡಿಮೆ ಸಂಬಳದಲ್ಲಿ ಕೂಡ ನಗರವನ್ನು ಸ್ವಚ್ಛ ಮಾಡುವಂತ ಒಳ್ಳೆ ಕೆಲಸ ಮಾಡಿದ್ರಿ. ಈಗ ಸರ್ಕಾರ ನಿಮ್ಮ ಮೇಲೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಹಾಕಿದೆ. ಒಳ್ಳೆ ಕೆಲಸ ಮಾಡಿ ನಗರ ಸೌಂದರ್ಯ ಫಸ್ಟ್ ಪ್ರಿಯಾರಿಟಿ ಇರಬೇಕು. ಪರಿಸರ, ನಗರ ಸೌಂದರ್ಯೀಕರಣ ಇದೆಲ್ಲ ಇವತ್ತಿನ ಪ್ರಿಯಾರಿಟಿಲಿ ಬರ್ಬೇಕಂತ ವಿಷಯಗಳು. ಹೀಗಾಗಿ ಸರ್ಕಾರ ಇನ್ನೂ ನಿಮ್ಗೆ ಬಹಳ ಸವಲತ್ತುಗಳನ್ನ ಕೊಡಬೇಕಾಗಿದೆ. ಅದು ಟೆಕ್ನಾಲಜಿ ಇರ್ಬೋದು, ನಿಮ್ಗೆಲ್ಲ ಸಮವಸ್ತ್ರ ಇರ್ಬೋದು, ಪ್ರಿಕಾಷನ್ ತಗೊಳ್ಳಿಕ್ಕೆ ಬಹಳಷ್ಟು ಇನ್ನೂ ನಿಮಗೆ ಸವಲತ್ತುಗಳನ್ನ ಕೊಡಬೇಕಾಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಆ ಸವಲತ್ತುಗಳು ಕೂಡ ಖಂಡಿತವಾಗಿ ದೊರೆತಿದೆ. ಜೊತೆಗೆ ಹೊಸ ಟೆಕ್ನಾಲಜಿ, ಇಷ್ಟೆಲ್ಲ ನಾವು ಜಗತ್ತು ಮುಂದುವರೆದ್ರು ಕೂಡ ಇನ್ನೂ ನಾವು ಚರಂಡಿಯಲ್ಲಿ ಇಳಿದು ಸ್ವಚ್ಛ ಮಾಡುವಂತ ಅವಾಗ ಘಟನೆಗಳನ್ನ ನೋಡ್ತಾ ಇದ್ವಿ ನಾವು. ಎಷ್ಟೋ ಸಾವುಗಳನ್ನು ನೋಡಿದೀವಿ ನಾವು. ಜಗತ್ತೆಲ್ಲ ಇನ್ನು ಮುಂದೆ ಹೋದ್ರು ಕೂಡ ನಾವು ಇನ್ನೂ ಹಳೆ ಸಿಸ್ಟಮ್ನಲ್ಲಿ ಇದೀವಿ. ಬರೋ ದಿನಗಳಲ್ಲಿ ನಮ್ಮ ಸರ್ಕಾರದಲ್ಲಿ ಇದಕ್ಕೆಲ್ಲ ಹೊಸ ಹೊಸ ಮುಕ್ತಿ ಸಿಗಲಿ ಅನ್ನೋ ಆಶೆಯನ್ನು ವ್ಯಕ್ತ ಮಾಡ್ತಾ, ಇವತ್ತು ಸರ್ಕಾರ ನಿಮ್ಮ ಮೇಲೆ ಬಹಳ ಜವಾಬ್ದಾರಿ ಇಟ್ಟು ಇವತ್ತು ನಿಮ್ಗೆ ಪರ್ಮನೆಂಟ್ ಆಗಿ ಮಾಡುವಂತ ಪ್ರಯತ್ನವನ್ನು ಮಾಡಿದೆ. ಸರ್ಕಾರಕ್ಕೂ ಒಳ್ಳೆಯ ಹೆಸರು ಬರಬೇಕು, ಆ ನಗರ ಪಾಲಿಕೆ ಅಥವಾ ನಗರಸಭೆ ಕೂಡ ಒಳ್ಳೆಯ ಹೆಸರು ಬರಬೇಕಂತ ತಾವು ಕೆಲಸ ಮಾಡಿ, ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಸರ್ಕಾರ, ಜಿಲ್ಲಾ ಆಡಳಿತ ಯಾವಾಗಲೂ ಕೇಳಲಿಕ್ಕೆ ಸದಾ ಸಿದ್ಧಿದೆ. ನಿಮ್ ತೊಂದರೆಗಳೇನಾದ್ರೂ ಕೂಡ ನೇರವಾಗಿ ನಮ್ಗೆ ಹೇಳಿ ಅದನ್ನ ಮಾಡುವಂತ ಪ್ರಯತ್ನ ಮಾಡೋದು ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.